ಗುಲ್ಬರ್ಗಾದಲ್ಲಿ ಪ್ರಮುಖವಾದಂಥ ಬೆಳೆ ಮಳೆ ಜಾಸ್ತಿಯಾಗಿ ತೊಗರಿ ಇಲ್ಲಿ ರೈತರು ಅವ್ರ ಹೆಸರೇನು ಸಜ್ಜನ್ ಅಂತ ಎರಡು ಸಾರಿ ಬಿತ್ತನೆ ಮಾಡಿದ್ದಾರೆ ಅಂದರೆ ಬಟ್ ನೀರು ನಿಂತ್ಕೊಂಡು ತೊಗರಿ ಗಿಡ ಎಲ್ಲ ನೆಟ್ಟೇ ರೋಗ ಬಂದು ಹೋಗಿದೆ ಮತ್ತು ಅದು ಬಿಸಿಲು ಬಂದರೆ ಒಣಗೋಗ್ಬಿಡ್ತದಂತೆ ಬೇರುಗಳು ಒಳಗಡೆ ಆಹಾರ ಪದಾರ್ಥಗಳು ಅದಕ್ಕೆ ಬೆಳಲಿಕ್ಕೆ ಇದು ಹೋಗ್ಬೇಕಲ್ಲ ಫುಡ್ಡು ಹೋಗ್ಬೇಕಲ್ಲ ಅದಕ್ಕೆ ಅದು ಹೋಗೋದಿಲ್ಲ ಹಾಗಾಗಿ ಹೋಗ್ಬಿಡ್ತದೆ ಬಟ್ ಅದಕ್ಕೆ ಸರ್ವೆ ಮಾಡೋಕ್ಕೆ ಈ ಸರ್ವೆ ಮಾಡೋಕ್ಕೂ ಕೂಡ ತೊಂದರೆ ಆಗ್ತಾ ಇದೆ ಹ್ಞೂ ಜಂಟಿ ಸರ್ವೆ ಮಾಡಿ ಅಂತ ಹೇಳಿದ್ದೀನಿ ವರದಿ ಕೊಟ್ಟ ಮೇಲೆ ನಾವು ಸರ್ಕಾರ ತೀರ್ಮಾನ ಮಾಡ್ತೀವಿ ಈಗ ಜನ ನಾವು ಬೆಳೆ ಪರಿಹಾರ ಕೊಡ್ತೀವಿ ಮಳೆ ಹಾನಿಯಾಗಿ ಬೆಳೆಯಾಗಿದೆಯಲ್ಲ ಹಾನಿ ಅದಕ್ಕೆ ಪರಿಹಾರ ಕೊಡ್ತೀವಿ ಬಟ್ ಸರ್ವೆ ಆಗ್ಬೇಕಲ್ಲ ಸರ್ವೆ ಆಗಬೇಕಾದ್ರೆ ಈಗ ಇನ್ನೂ פרט המקורתי אלא בהרבה כאלה மோகன் பாய் கே கிரண் மஜூம்தார் ಸಂಬಂಧ ಇಲ್ಲ ಅದು ಸಂಬಂಧ ಇಲ್ಲ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಗುಲ್ಬರ್ಗಾದಲ್ಲಿ ಪ್ರಮುಖವಾದಂಥ ಬೆಳೆ ಮಳೆ ಜಾಸ್ತಿಯಾಗಿ ತೊಗರಿ ಪಾಪ ಇಲ್ಲಿ ರೈತರು ಅವ್ರ ಹೆಸರೇನು ಸಜ್ಜನ್ ಅಂತ ಎರಡು ಸಾರಿ ಬಿತ್ತನೆ ಮಾಡಿದ್ದಾರೆ ಅಂದರೆ ಬಟ್ ನೀರು ನಿಂತ್ಕೊಂಡು ತೊಗರಿ ಗಿಡ ಎಲ್ಲ ನೆಟ್ಟೆ ರೋಗ ಬಂದು ಹೋಗಿದೆ ಮತ್ತು ಅದು ಬಿಸಿಲು ಬಂದರೆ ಒಣಗೋಗ್ಬಿಡ್ತದಂತೆ ಬೇರುಗಳು ಒಳಗಡೆ ಆಹಾರ ಪದಾರ್ಥಗಳು ಅದಕ್ಕೆ ಬೆಳಲಿಕ್ಕೆ ಇದು ಹೋಗ್ಬೇಕಲ್ಲ ಫುಡ್ಡು ಹೋಗ್ಬೇಕಲ್ಲ ಅದಕ್ಕೆ ಅದು ಹೋಗೋದಿಲ್ಲ ಹಾಗಾಗಿ ಹೋಗ್ಬಿಡ್ತದೆ ಬಟ್ ಅದಕ್ಕೆ ಸರ್ವೆ ಮಾಡೋಕ್ಕೆ ಈ ಸರ್ವೆ ಮಾಡೋಕ್ಕೂ ಕೂಡ ತೊಂದರೆ ಇದೆ ಹ್ಞೂ ಜಂಟಿ ಸರ್ವೆ ಮಾಡಿ ಅಂತ ಹೇಳಿದ್ದೀನಿ ವರದಿ ಕೊಟ್ಟ ಮೇಲೆ ನಾವು ಸರ್ಕಾರ ತೀರ್ಮಾನ ಮಾಡ್ತೀವಿ ನೋಡಿ ರೋಡ್ ಬಗ್ಗೆ 300 ರೋಡ್ ಬಗ್ಗೆ ಸುಮಾರು ಮೋರ್ ದನ್ 60% ರೈತರು ವಿನೇಗೆ ಹೋಗಿಲ್ಲ ಅವಲಂಬನೆ ಆಗಿದೆ ಈಗ 1 ಲಕ್ಷ ನಾವು ಬೆಳೆ ಪರಿಹಾರ ಕೊಡ್ತೀವಿ ಮಳೆ ಮಳೆಆನಿಯಾಗಿ ಬೆಳೆ ಆಗಿದೆಯಲ್ಲ ಹಾನಿ ಅದಕ್ಕೆ ಪರಿಹಾರ ಕೊಡ್ತೀವಿ ಬಟ್ ಸರ್ವೆ ಆಗಬೇಕಲ್ಲ ಸರ್ವೆ ಆಗಬೇಕಾದ್ರೆ ಈಗ ಇನ್ನ ಒಂದು فأنت مكودي إلا بربك ಸರ್ವೇನೂ ಕೂಡ ಮಾಡಲ್ಲ ಯಾರು ಬೆಂಗಳೂರು ರಸ್ತೆ ಬಗ್ಗೆ ಕೇಳಿ ಅಂತಂದ್ರೆ ಮೋಹನ್ ದಾಸ್ ಪೈ ಕಿರಣ್ ಮಜುಮ್ದಾರ್ ಅವ್ರು ಹೆಸರು ಹೇಳಿದ್ರೆ ಸಂಬಂಧ ಇಲ್ಲ ಸಂಬಂಧ ಇಲ್ಲ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ